ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಶುರುವಾಗಿ ಒಂದ್ ತಿಂಗಳೇ ಕಳೆದೋಯ್ತು. ಈವರೆಗೂ ಬಿಗ್ ಬಾಸ್ನಿಂದ ಹೊರ ಹೋದವರು 5 ಜನ ಮಾತ್ರ. ಇದರಲ್ಲಿ ದೊಡ್ಡ ಆಟಗಾರರೇನು ಹೊರ ಹೋಗಿರ್ಲಿಲ್ಲ. ಜಗದೀಶ್ ಹಾಗೂ ರಂಜಿತ್ ಕಿಕ್ಔಟ್ ಆಗಿದ್ರಿಂದ ದೊಡ್ಡ ಶಾಕ್ ಆಗಿತ್ತು. ಅದನ್ನ ಬಿಟ್ರೆ ಹೇಳ್ಕೊಳ್ಳುವಂತ ಸ್ಟ್ರಾಂಗೆಸ್ಟ್ ಸ್ಪರ್ಧಿಗಳು ಯಾರೂ ಹೊರ ಹೋಗಿರ್ಲಿಲ್ಲ. ಆದ್ರೆ ಈ ವಾರ ದೊಡ್ಡ ಶಾಕ್ ಎದುರಾಗಿದೆ. ನಾವು ಸೇಫ್ ಆಗೇ ಆಗ್ತೀವಿ ಅನ್ಕೊಂಡಿದ್ದ ದೊಡ್ಡ ಆಟಗಾರರಲ್ಲೇ ಒಬ್ರು ಕಿಕ್ಔಟ್ ಆಗಿದ್ದಾರೆ. ಅದ್ಯಾರು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಶುರುವಾದ ಮೊದಲ ವಾರವೇ ಮನೆಯಿಂದ ಹೊರ ಹೋಗಿದ್ದು ಯಮುನಾ. ಇವರು ಔಟ್ ಆದ ಮೇಲೆ ನಂತರದ ವಾರದಲ್ಲಿ ಎಲಿಮಿನೇಷನ್ ಇರಲಿಲ್ಲ. ಹೀಗಾಗಿ ಎಲ್ಲರೂ ಬಚಾವಾಗಿದ್ರು. ಆದ್ರೆ ಅದೇ ವಾರದ ಕೊನೆಯಲ್ಲಿ ರಂಜಿತ್ ಮತ್ತು ಜಗದೀಶ್ ಕಿತ್ತಾಡ್ಕೊಂಡಿದ್ರಿಂದ ಇಬ್ಬರನ್ನ ಕಿಕ್ಔಟ್ ಮಾಡಲಾಗಿತ್ತು. ಅದಾದ ಮೇಲೆ ಮತ್ತೊಂದು ವಾರ ಎಲಿಮಿನೇಷನ್ ನಿಂದ ಎಲ್ಲರೂ ಪಾರಾಗಿದ್ರು. ಬಳಿಕ ವಾರದಲ್ಲಿ ನಟಿ ಹಂಸ Bigg boss ಮನೆಯಿಂದ ಹೊರ ಹೋದ್ರೆ ಅವರ ಬೆನ್ನಲ್ಲೇ ಮಾನಸ ಕೂಡ ಔಟ್ ಆಗಿದ್ರು. ಆದ್ರೆ ಕಳೆದ ವಾರ ಯಾವುದೇ ಎಲಿಮಿನೇಷನ್ ಇರಲಿಲ್ಲ. ಹೀಗಾಗಿ ಮನೆಯಿಂದ ಹೊರ ಹೋಗುವ ಹಂತಕ್ಕೆ ಹೋಗಿ ಭವ್ಯ ಗೌಡ ವಾಪಸ್ ಬಂದಿದ್ರು. ಆದ್ರೆ ಈ ವಾರ ಶಾಕಿಂಗ್ ಎಲಿಮಿನೇಷನ್ ನಡೆಯಲಿದೆ. ಯಾರೂ ಊಹಿಸದ ಅಭ್ಯರ್ಥಿಯನ್ನ ಮನೆ ಕಳಿಸೋದಕ್ಕೆ Bigg boss ರೆಡಿಯಾಗಿದ್ದಾರೆ. ಯಾಕಂದ್ರೆ ಈ ಬಾರಿ Bigg boss ಅದ್ಯಾಕೋ ಅಷ್ಟಾಗಿ ಕಿಕ್ ಕೊಡ್ತಾ ಇಲ್ಲ. ಅನ್ಕೊಂಡ ಮಟ್ಟಿಗೆ Bigg boss ಗುರಿ ಮೂಡ್ತಿಲ್ಲ. ಹೀಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಭರ್ಜರಿಯಾಗಿರಲಿದೆ ಅಂತ ಊಹಿಸಲಾಗ್ತಾ ಇದೆ. ಇದು ನಿಜವೂ ಹೌದು. ಆತ್ಮೀಯರೇ, ಸದ್ಯಕ್ಕೆ Bigg boss ಮನೆಯಲ್ಲಿರೋ ಸ್ಪರ್ಧಿಗಳನ್ನ ನೋಡಿದ್ರೆ ಯಾರೂ ರೆಬೆಲ್ ಆಗುವಂತಿಲ್ಲ. ಎಲ್ಲರೂ ಸೇಫ್ ಗೇಮ್ ಆಡೋದಿಕ್ಕೆ ಅಂತಾನೆ ನೋಡ್ತಿದ್ದಾರೆ. ಇರೋದ್ರಲ್ಲಿ ಮಜಾ ಕೊಡ್ತಿರೋದು ಉಗ್ರ ಮಂಜು ಮಾತ್ರ. ಅವರ ಜೊತೆ ಟೀಮ್ ಕಟ್ಕೊಂಡ್ರು ಸಹ ಎಲ್ಲೋ ಒಂದ್ ಕಡೆ ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಆಗಿ ಆಟ ಆಡ್ತಿದ್ದಾರೆ. ಇದು Bigg boss ಮನೆಯಲ್ಲಿದ್ದವರಿಗೆ ಕಿರಿಕಿರಿ ಅನ್ಸೋದ್ರು ಸಹ ನೋಡೋರಿಗೆ ಒಳ್ಳೆ ಮಜಾ ಕೊಡ್ತಿರೋದಂತೂ ನಿಜ. ಇನ್ನು ಇವರನ್ನ ಬಿಟ್ರೆ ಉಳಿದವರೆಲ್ಲ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ತ್ರಿವಿಕ್ರಮ್ ಟಫ್ ಕಂಟೆಸ್ಟೆಂಟ್ ಹೌದು, ಎಲ್ಲಿ ಅಂದ್ರೆ ಬರೀ ಫಿಸಿಕಲ್ ಟಾಸ್ಕ್ ನಲ್ಲಿ ಮಾತ್ರ. ಹೀಗಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ Bigg boss ಮನೆಯಲ್ಲಿ ಬೆಂಕಿ ಹಚ್ಚಬೇಕು ಅಂತ ದೊಡ್ಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದು ಸಕ್ಸಸ್ ಆಗಬೇಕು ಅಂದ್ರೆ ಈ ವಾರ ಎಲಿಮಿನೇಷನ್ ಆಗ್ಲೇಬೇಕು. ಸದ್ಯಕ್ಕೆ Bigg boss ಮನೆಯಲ್ಲಿ ಚೈತ್ರ, ಐಶ್ವರ್ಯ ಮತ್ತು ತ್ರಿವಿಕ್ರಮ್ ಬಿಟ್ರೆ ಎಲ್ಲರೂ ನಾಮಿನೇಷನ್ ಆಗಿದ್ದಾರೆ. ಸದ್ಯಕ್ಕೆ Bigg boss ಮನೆಯಲ್ಲಿ ಚೈತ್ರ, ಐಶ್ವರ್ಯ ಮತ್ತು ತ್ರಿವಿಕ್ರಮ್ ಬಿಟ್ರೆ ಎಲ್ಲರೂ ನಾಮಿನೇಷನ್ ಆಗಿದ್ದಾರೆ. ದೊಡ್ಡ ದೊಡ್ಡ ಆಟಗಾರರೇ ಮನೆಯಿಂದ ಹೊರ ಹೋಗೋ ಪಟ್ಟಿಯಲ್ಲಿ ನಿಂತಿದ್ದಾರೆ. ಹೀಗಾಗಿ ಈ ವಾರ ಬಿಗ್ ವಿಕೆಟ್ ಬೀಳೋದ್ರಲ್ಲಿ ಅನುಮಾನ ಇಲ್ಲ. ಈ ಮೂವರ ಹೆಸರು ದೊಡ್ಡದಾಗಿ ಕೇಳಿ ಬರ್ತಿದೆ. ಆತ್ಮೀಯರೇ, ಈ ವಾರ ಎಲಿಮಿನೇಷನ್ ಆಗೋ ಲಿಸ್ಟ್ನಲ್ಲಿ ಮೂವರ ಹೆಸರು ಮುಂಚೂಣಿಯಲ್ಲಿದೆ. ಒಂದು ಅನುಷಾ, ಎರಡನೆಯವರು ಮೋಕ್ಷಿತಾ, ಮೂರನೆಯವರು ಧನ್ರಾಜ್ ಆಚಾರ್. ಈ ಮೂವರು ಸಹ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತೆ ಇದ್ದಾರೆ. ಅನುಷಾ ಚಪಾತಿ ಮಾಡೋದ್ರಲ್ಲೇ ದಿನವಿಡೀ ಬ್ಯುಸಿ. ಧರ್ಮ ಒಬ್ರಿದ್ರೆ ಸಾಕು, ಇಡೀ Bigg boss ಆರಾಮಾಗಿರುತ್ತೆ ಅನ್ಕೊಂಡ್ರೋ ಏನೋ. ಸುದೀಪ್ ಸಹ ಮೇಲಿಂದ ಮೇಲೆ ಎಚ್ಚರಿಕೆ ಕೊಡ್ತಾನೆ ಇದ್ದಾರೆ. ಆದ್ರೆ ಅನುಷಾ ಮಾತ್ರ ಅದ್ಯಾವುದನ್ನ ಕಿವಿ ಮೇಲೆ ಹಾಕೊಳ್ತಿಲ್ಲ. ಇನ್ನು ಧನ್ರಾಜ್ ಆಚಾರ್ ವಿಷಯಕ್ಕೆ ಬರೋದಾದ್ರೆ ಇವರೊಬ್ಬ ಅತ್ಯದ್ಭುತ ಕಲಾವಿದ, ಇದರಲ್ಲಿ ಎರಡೂ ಮಾತಿಲ್ಲ. ಆದ್ರೆ ಇವರಲ್ಲಿರೋ ಕಲೆಯನ್ನ ಇವರಿಗೆ ಹೊರ ಹಾಕೋದಕ್ಕೆ ಆಗ್ತಾ ಇಲ್ಲ.
ಎದುರಾಳಿಗಳ ಮುಂದೆ ನಿಂತು ಮಾತನಾಡಬೇಕು ಅಂದ್ರೆ ನಡುಗು ಹೋಗ್ತಾರೆ. ಮಾತನಾಡ್ತಿದ್ದೀನಿ ಅನ್ನೋ ಸ್ಪಷ್ಟತೆ ಇಲ್ಲ. ಇನ್ನು ಆಟದ ವಿಷಯ ಅಂತ ಬಂದಾಗ ಆ ಮಟ್ಟಿಗಿನ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಏನೂ ಇಲ್ಲ. ಹನುಮಂತನ ಜೊತೆ ಓಡಾಡ್ಕೊಂಡಿದ್ದಾರೆ ಅನ್ನೋದು ಬಿಟ್ರೆ ಯಾರ ಜೊತೆಗೂ ಅಷ್ಟಾಗಿ ಮಿಂಗಲ್ ಆಗ್ತಿಲ್ಲ. ಇನ್ನು ಮೋಕ್ಷಿತಾ ವಿಷಯಕ್ಕೆ ಬರೋದಾದ್ರೆ ಗೌತಮಿಯ ಬಾಲ ಆಗಿ ಹೋಗಿದ್ದಾರೆ. ಆತ್ಮೀಯರೇ, ಮೋಕ್ಷಿತಾ ನಿಜಕ್ಕೂ ಡ್ಯಾಶ್ ಅಂಡ್ ಡೇರಿಂಗ್ ಹುಡುಗಿ. ತಮಗೆ ಯಾವ ಸರಿ ಅನ್ಸುತ್ತೋ ಅದನ್ನ ಮುಖದ ಮೇಲೆ ಹೊಡೆದಂಗೆ ಎದುರಿಗೆ ಹೇಳ್ತಾರೆ. ಆದ್ರೆ ಗೌತಮಿ ಜೊತೆ ಸೇರ್ಕೊಂಡು ತಮ್ಮ ಆಟವನ್ನೇ ಮರೆತು ಬಿಟ್ಟಿದ್ದಾರೆ. ಹಂಸ ಜೊತೆ ಎಲಿಮಿನೇಷನ್ ಕೊನೆ ಹಂತಕ್ಕೆ ಹೋಗಿ ಬಂದಾಗ ಅಬ್ಬರಿಸಿದ್ದು ಬಿಟ್ರೆ ಮತ್ತೆಲ್ಲೂ ಆ ಅಬ್ಬರ ಕಾಣಿಸ್ಲೇ ಇಲ್ಲ. ಇನ್ನು ಮೇಲೆ ನನ್ನ ಆಟ ತೋರಿಸ್ತೀನಿ ಅಂದವರು ಗೌತಮಿಯ ಮೈಂಡ್ ಗೇಮ್ ಆಟದಲ್ಲಿ ಮಂಕಾಗಿ ಹೋಗಿದ್ದಾರೆ. ಗೌತಮಿ ಮತ್ತು ಉಗ್ರಂ ಮಂಜು ಜೊತೆ ಸೇರ್ಕೊಂಡಿರೋ ಮೋಕ್ಷಿತಾ ಎಲ್ಲೋ ಮೂಲೆ ಗುಂಪಾಗಿದ್ದಾರೆ. ಮಂಜು ಹಾಗೂ ಗೌತಮಿ ಪಕ್ಕ ಪ್ಲಾನ್ ಮಾಡೇ ಎಲ್ಲ ಆಟ ಆಡ್ತಾರೆ. ಆದ್ರೆ ಮೋಕ್ಷಿತಾ ಹಾಗಲ್ಲ, ಇವರ ಗುಂಪಲ್ಲಿ ಸೇರ್ಕೊಂಡು ಗೋವಿಂದ ಆಗಿದ್ದಾರೆ. ಒಮ್ಮೊಮ್ಮೆ ಇದೇ ಮೋಕ್ಷಿತಾ ಮಂಜು ವಿರುದ್ಧ ಧ್ವನಿ ಎತ್ತಿದ್ದೂ ಇದೆ. ಮಂಜು ತಪ್ಪು ಮಾಡಿದಾಗ ಇದು ತಪ್ಪು ಅಂತಾನೂ ಹೇಳಿದ್ದಾರೆ. ಆದ್ರೆ ಗೌತಮಿ ಎಲ್ಲವನ್ನ ಅಲ್ಲೇ ಪ್ಯಾಚಪ್ ಮಾಡೋದಕ್ಕೆ ನೋಡ್ತಾರೆ. ನಮ್ಮಲ್ಲೇ ಇದೆಲ್ಲ ಬೇಡ ಅನ್ನೋ ಅಸ್ತ್ರ ಹೂಡಿ ಮೋಕ್ಷಿತಾರನ್ನ ಸೈಲೆಂಟ್ ಮಾಡ್ತಿದ್ದಾರೆ. ಇದು ಮೋಕ್ಷಿತಾಗೆ ಹೊಡೆತ ಹೊರತು ಬೇರ್ಯಾರಿಗೂ ಅಲ್ಲ. ಒಮ್ಮೆ ನಾಮಿನೇಷನ್ನ ತುದಿವರೆಗೂ ಹೋಗಿ ಬಂದಿರೋ ಮೋಕ್ಷಿತಾ ಈ ವಾರ Bigg boss ಮನೆಯಿಂದ ಔಟ್ ಆದ್ರೂ ಅಚ್ಚರಿಯಿಲ್ಲ. ಆತ್ಮೀಯರೇ, ನಿಮಗೆ ಈ ವಾರ ಯಾರು ಹೊರ ಹೋಗ್ಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.